ಅದು ನನ್ನ ಅದೃಷ್ಟ ಅಂತ ಅನಿಸುತ್ತೆ. ನೀವು ಕಮೆಂಟ್ಸ್ ಹಾಕಿದ್ರೆ ಉತ್ತರ ಕೊಡ್ತೀನಿ.
ಓಕೆ, ಸೊ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ರಮ್ಯಾ ರಿತನ್ಯ ಅಂತ, 23-11-1985ರಲ್ಲಿ ಜನಿಸಿರೋದು. ಸೊ ಅವರು ಬೆಳಗ್ಗೆ 9 ಗಂಟೆಗೆ ಜನಿಸಿರ್ತಾರೆ. ಸೊ ಹೇಗಿದೆ ನಂದು ಜಾಬು ಮತ್ತು ಮ್ಯಾರೇಜ್ ಲೈಫು ಅಂತ ಕೇಳ್ತಿದ್ದಾರೆ.
ಏನವ್ರ ಹೆಸರು?
ರಿತನ್ಯ ಅಂತ, ರಮ್ಯಾ ರಿತನ್ಯ ಅಂತ, 23-11.
ರಿಟರ್ನ್. ಭಾಳ ಒಳ್ಳೆ ಡೇಟೆಲ್ಲ ಹುಟ್ಟಿದ್ದಾರೆ 23 ಅನ್ನೋದು. 23 ಯಾವಾಗಲೂ ಕೂಡ ಹೆಣ್ಮಕ್ಳಿಗೆ ಒಳ್ಳೆ ಡೇಟ್ ಅಲ್ಲ, ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ರಿತನ್ಯ ರಾನ್ ಅಕ್ಷರ ಖಂಡಿತ ಕೂಡ ಒಳ್ಳೆ ಟೈಮ್ ಆಗುತ್ತೆ. ನೀವು 23ನೇ ತಾರೀಕು ಹುಟ್ಟಂದ್ರೆ ಈ ವರ್ಷ ತುಂಬ ಸಖತ್ತಾಗಿರ್ತೀರ. ಮತ್ತು ಇವತ್ತು ಈ ಸರಿ ಜಾಬ್ ಕೂಡ ನಿಮಗೆ ಒಳ್ಳೆ ಕಡೆ ಜಾಬ್ ಸಿಗುತ್ತೆ. ಯಾಕಂದರೆ ಗುರು ತುಂಬ ತಾಂಡವಾಡ್ತಾ ಇದ್ದಾನೆ. ನಿಮ್ಮ ಲೈಫಲ್ಲಿ ಶನಿ ಗ್ರಹನ ನೀವು ಆರಾಧಿಸಿ, ಶನಿ ಮತ್ತು ರಾಹುನ ಕೇತನ ನೀವು ಇಬ್ಬರನ್ನೂ ಕೂಡ ನೀವು ಆರಾಧಿಸಿದಾಗ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಒಂದು ತಿರುನಲ್ಲಾರ್ ಶನೇಶ್ವರನ ಟೆಂಪಲ್ಗೆ ಹೋಗಿಲ್ಲ, ರಾಹು ಟೆಂಪಲ್ಗೆ ಹೋಗಿ, ಇಲ್ಲ ಅಯ್ಯವಾಡಿ ರಾಹು ಟೆಂಪಲ್, ಅಯ್ಯವಾಡಿ ಪೆತ್ತಂಕೆರೆ ಟೆಂಪಲ್ಗೆ ಹೋಗಿ, ಇಲ್ಲ ಕೇತು ಟೆಂಪಲ್ ಕೀಳೆಪಿಳಂಬೂರು ಟೆಂಪಲ್ಗೆ ಹೋಗಿ ನಿಮ್ಮ ಲೈಫಲ್ಲಿ ತುಂಬ ಬದಲಾವಣೆ ಆಗ್ತೀರ. ನಿಮ್ಮ ಲೈಫಲ್ಲಿ ಹಾಕ್ಬೇಕಾದಂಥ ಸ್ಟೋನ್ ಒಂದು ಭಾಳ ವೈಬ್ರೇಷನ್, ಒಂದು ಕುಬೇರನ ಬ್ಯಾಸ್ಲೆಟ್ ಹಾಕಿ, ಒಂದು ಶುಕ್ರಗ್ರಹದ ಬ್ಯಾಸ್ಲೆಟ್ ಹಾಕಿ, ನಿಮ್ಮ ಲೈಫಲ್ಲಿ ಸಖತ್ ಲಕ್ಕನ್ನು ಚೇಂಜ್ ಮಾಡಿಕೊಡುತ್ತೆ. ಒಳ್ಳೇದಾಗಲಿ ನಿಮಗೆ.
ಓಕೆ, ಧೀರಜ್ ಮಿರಾಜ್ಕರ್ ಅಂತ. ಸೊ ಅವರ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ, 28-4-1995, 3:40 ಸಂಜೆ ಹುಟ್ಟಿರೋದು.
ಅವ್ರ ಪ್ರಶ್ನೆ ಏನು
ಸೊ ಅದೇ ನನ್ನ ಜಾಬು ಮತ್ತು ಮ್ಯಾರೇಜ್ ಇಬ್ಬರು ಅದೇ ಕೇಳಿದ್ದಾರೆ, ಜಾಬು ಮತ್ತು ಮ್ಯಾರೇಜ್ ಬಗ್ಗೆ ಹೇಳಿ.
ನೋಡಿ, 29ನೇ ತಾರೀಕು ಕೊಟ್ಟಿದ್ದಾರೆ.
ಹೌದು, 28 ಗುರುಗಳೇ.
ಹಾಗಾಗಿ ಈ ವರ್ಷ 28 28/4 ಅಲ್ವಾ, 1985.
ಹೌದು,
ಇದು ತಗೊಳ್ಳೋದು ಕೊಡಿ,
1995.
95 28ನೇ ತಾರೀಕಲ್ಲಿ ಹುಟ್ಟಿದ್ದಾರೆ.
ಹ್ಞೂ, ಹೌದು
28 ನಂಬರ್ಸ್ ಸಖತ್ ಬ್ಯೂಟಿಫುಲ್ ಅಂತ ನಂಬರ್ಸು. 100% ಈ ಡೇಟಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು. ಯಾಕಂದರೆ 28ನೇ ತಾರೀಕಲ್ಲಿ ಸಾಕಷ್ಟು ಧೀರುಭಾಯಿ ಅಂಬಾನಿ ಎಲ್ಲ ಹುಟ್ಟಿದ್ದಾರೆ. ಅವ್ರ ಹೆಸರು ಕೂಡ ಧೀರು ಅಂತಲೇ ಬರುತ್ತೆ.
ಹೌದು, ಧೀರಜ್.
ಧೀರುಭಾಯಿ ಅಂಬಾನಿ ಕೂಡ 28ನೇ ತಾರೀಕರು. ಅದೇ ರೀತಿಯಲ್ಲಿ 28ನೇ ತಾರೀಕು ಧನುಷ್ ಕೂಡ 28ನೇ, ಸಿಕ್ಕಾಪಟ್ಟೆ ದೊಡ್ಡ ಶ್ರೀಮಂತರಾಗ್ತಾರೆ. ಹಾಗಾಗಿ 28 ಅನ್ನೋ ನಂಬರ್ಸ್ ಈ ವರ್ಷ 50-50 ಇದೆ. ಇವಾಗ 50-50 ಇದೆ. ನಿಮ್ಮ ಲೈಫಲ್ಲಿ ಲಕ್ಕಿ ನಂಬರ್ಸ್ ಅಂತ ನೀವು ಫಾಲೋ ಮಾಡಿದಾಗ 3, 12, 21, 30 ಫಾಲೋ ಮಾಡಿ. ಅದೇ ರೀತಿಯಲ್ಲಿ 5, 14, 23 ಹೆವಿ ಫಾಲೋ ಮಾಡಿ, ನಿಮ್ಗೆ ಸಖತ್ ಲಕ್ಕನ್ನು ತಂದು ಕೊಡುತ್ತೆ. 100% ನಿಮ್ಗೆ ಯೋಗವನ್ನು ತಂದು ಕೊಡುತ್ತೆ.
ಆ್ಯಂಡ್ ಆಲ್ಸೋ ಒಬ್ಬರು ಮಗಳ ಬಗ್ಗೆ ಕೇಳಲಿಕ್ಕೆ ಮಾಡಿದ್ದಾರೆ, ಶಕು ಖುಷಿ ಅಂತ ಅವ್ರ ಹೆಸರು. ಸೊ ಅವ್ರ ಮಗಳ ವಿದ್ಯಾಭ್ಯಾಸದ ಬಗ್ಗೆ ಹೇಳಿ ಗುರುಗಳೇ ಅಂತ. 24-7-2014 ಸಂಜೆ 4:05 ಹುಟ್ಟಿದ್ದಾರೆ.
24
24/7, 7ನೇ ತಿಂಗಳು 2014.
7 2014.
ಸೊ 4:05, ಅದೇ 4:05.
ಟೈಮಿಂಗ್ಸು 4:05 ಸಂಜೆನಾ?
ಹೌದು ಹೌದು, ಸಂಜೆ. ಎಜುಕೇಷನ್ ಬಗ್ಗೆ ಕೇಳಿದ್ದಾರೆ.
ನೋಡಿ, ನಿಮ್ಮ ಮಗಳು ಎಜುಕೇಷನ್ ಬಗ್ಗೆ ಕೇಳ್ತಾ ಇದ್ದಾರೆ. ನಿಮ್ಮ ಮಗಳಿಗೆ 9ನೇ ಮನೆಯಲ್ಲಿ ಭಾಳ ಪವರ್ಫುಲ್ ಆಗಿರೋಂಥ ಗ್ರಹಗಳು, ಉಚ್ಚ ಗುರು ಉಚ್ಚ ಸೂರ್ಯಗ್ರಹ ಇದ್ದಾನೆ. ಭಾಳ ವಿಪರೀತ ರಾಜಯೋಗ ಜಾತಕ ಅಂತ ಹೇಳುತ್ತೆ.
ಹಾಗಾಗಿ ನಿಮ್ಮ ಮಗಳ ಜಾಗದಲ್ಲಿ ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಚೆನ್ನಾಗಿ ಓದ್ತಾರೆ, ಲೈಫಲ್ಲಿ ಸೆಟ್ಲ್ ಆಗ್ತಾರೆ ಅಂತ ಹೇಳುತ್ತೆ. ನಿಮ್ಮ ಮಗಳ ಜಾಗದಲ್ಲಿ ಖಂಡಿತ ಅಲ್ಲೂ ಕೂಡ ನಿಮಗೆ 12ನೇ ಮನೇಲಿ ಶನಿ ಇದ್ದಾನೆ, 12ನೇ ಮನೇಲಿ ಕುಜ ಇದ್ದಾನೆ. ನಿಮ್ಮ ಮಗಳು ಹುಟ್ಟಿದ ಮೇಲೆ ಯಾರು ಕೂಡ ಅಲ್ಪ ಆಯಸ್ಸಲ್ಲಿ 40 ವರ್ಷದೊಳಗಡೆ ಯಾರು ಡೆತ್ ಆಗ್ತಾರೆ. ಹಾಗಾಗಿ ನೀವು ಇನ್ನೊಂದು ಮಗು ಮಾಡ್ಕೊಂಡ್ರೆ ಒಳ್ಳೇದು. ಒಂದೇ ಮಗು ಇದ್ರೂ ತುಂಬ ವೆರಿ ಡೇಂಜರ್ ಅಂತ ಹೇಳುತ್ತೆ. ನಿಮ್ಮ ಮಗಳು ವಿದ್ಯಾಭ್ಯಾಸ ತುಂಬ ಪವರ್ಫುಲ್ ಆಗಿರುತ್ತೆ. ಬರ್ದಿರ್ಕೆ 2030ರಿಂದ ನಿಮ್ಮ ಮಗಳು ವಿಪರೀತ ರಾಜಯೋಗನ ಕೊಡುತ್ತೆ. ಇವಾಗ ರಾಹು ದಶೆ ವಿಪರೀತ ರಾಜಯೋಗನ ಕೊಡುತ್ತೆ. ನಿಮ್ಮ ಮನೇಲಿ ಎಜುಕೇಷನ್ ಕಲ್ಲನ್ನು ಯೂಸ್ ಮಾಡಿ, ಅದೇ ರೀತಿಯಲ್ಲಿ ಗುರುಗ್ರಹದ ಬ್ಯಾಸ್ಲೆಟ್ನ ಯೂಸ್ ಮಾಡಿ, ಮತ್ತು ಭಾಳ ವೈಬ್ರೇಷನ್ ಗುರುಗ್ರಹದ ಬ್ಯಾಸ್ಲೆಟು ಮತ್ತು ಎಜುಕೇಷನ್ ಕಲ್ಲನ್ನು ತಗೊಂಡು ಇಡಿ, ಸಖತ್ತಾಗಿ ಓದ್ತಾಳೆ, ತುಂಬ ಚೆನ್ನಾಗಿ ಓದ್ತಾಳೆ. ನಿಮ್ಮ ಮನೆಯಲ್ಲಿ ಮಾತ್ರ ಅಲ್ಪ ಆಯಸ್ಸಿನಲ್ಲಿ ಯಾರಾದ್ರು ಡೆತ್ ಆಗ್ತಾರೆ. ಎರಡು ಮಕ್ಕಳಿದ್ರೆ ಒಳ್ಳೆಯದು. ಯಾಕಂದರೆ ಧ್ರುವನ್ ಸರ್ಜಾ ಅವ್ರ ಜಾತಕದಲ್ಲೂ ಕೂಡ 12ನೇ ಮನೇಲಿದ್ದಾರೆ, ಅವ್ರ ಅಣ್ಣನ ಕಳ್ಕೊತಾರೆ.
Okay
ಈ ಥರ ಯಾರ್ಯಾರ ಜಾಗದಲ್ಲಿದ್ದರೂ ಸರಿ ಇದನ್ನು ನಡೀತೈತೆ. ಈ ಪ್ರಪಂಚದಲ್ಲಿ ಒನ್ ಆ್ಯಂಡ್ ಓನ್ಲಿ Aryavardhan ಅಷ್ಟೇ. ನಾವು ಹೇಳ್ದಂಗೆ ಪ್ರಪಂಚ ನಡೆಯೋದು ಜ್ಯೋತಿಷದಲ್ಲಿ. ನೀ ಯಾರು ಪಲ್ಟೊಡ್ರು ನಡೆಯಲ್ಲ 100%. ಹೊಟ್ಟೆ ಪಾಡಿಗೋಸ್ಕರ ಜ್ಯೋತಿಷ ಮಾಡ್ತಿಲ್ಲ ರೀ. ನಾನು ಆಗ್ತೈತೆ ಅಂತ ಜ್ಯೋತಿಷ ಹೇಳ್ತೀನಿ 100%. ನಾನು ಹೊಟ್ಟೆಪಾಡಿಗೋಸ್ಕರ ಈ ಲೈನಿಗೆ ಬಂದನಲ್ಲ, ದೇವ್ರಾಣೆ ಅದನ್ನು ತೆಗೆದಿಟ್ಕೊಬಿಡಿ. ಹಾಗಾಗಿ ನಾನು ಫ್ರೀ ಕ್ಲಾಸ್ ಮಾಡ್ತಾಯಿದ್ದೀನಿ. ನಾನು ದುಡ್ಡಿಗೂ ಹೇಳಿದ್ದೀನಿ, ಫ್ರೀಯಾಗೂ ಹೇಳಿದ್ದೀನಿ. ಬರೀರ್ ಕೇಳಿ, ಚೆನ್ನೈಲಿ ಫಸ್ಟ್ ದಿವಸನೇ ಫ್ರೀ ಹೇಳ್ತಾಯಿದ್ದೀನಿ ಜನಗಳಿಗೆ. ಇದೆಲ್ಲ ಈ ಥರದ್ದೆಲ್ಲ ಕ್ರೇಜ್ ನಮ್ಮಿಂದ ಮಾತ್ರ ಸಾಧ್ಯ. ನಾವೆಲ್ಲ ಒಂದು ಸರಿ ಹೇಳಿದರೆ ಬ್ರಹ್ಮ ಹೇಳ್ದಂಗೆ ಇರುತ್ತೆ, ಆ ಥರನೇ ಜ್ಯೋತಿಷ ಇರುತ್ತೆ. ಫಾಲೋ ಮಾಡಿ, ಒಳ್ಳೇದಾಗಲಿ.
okay, so next Shankar Gowda Patil ಅಂತ. ಸೊ ಅವರ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ 16/7/1966. 16/7/1966.
ಅವ್ರ ಪ್ರಶ್ನೆ
ಸೊ ಗುರುಗಳೇ, ನನ್ನ ಆರೋಗ್ಯದ ಬಗ್ಗೆ ಹೇಳಿ, ಹೇಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ.
ಫಸ್ಟ್ ಆಫ್ ಆಲ್ 16ನೇ ತಾರೀಕುವರೆಗೆ ಆರೋಗ್ಯ ಹಾಳಾಗ್ಬಿಡುತ್ತೆ. ಇದೊಂದು ಬ್ಯಾಡ್ ಡೇಟು ನೋಡಿ. ಕುಮಾರಸ್ವಾಮಿ 16ನೇ ತಾರೀಕು ಅವ್ರಿಗೆ ಹೆಲ್ತೇ ಸಪೋರ್ಟ್ ಕೊಡಲ್ಲ. ಜನ ಪ್ರೀತಿಸ್ತಾಯಿದ್ರು ಕೂಡ ಹೆಲ್ತ್ ಸಪೋರ್ಟ್ ಮಾಡಲ್ಲ 16ನೇ ತಾರೀಕುವರೆಗೆ.
ಹೌದು,
ಮತ್ತು ನೀವು ನೋಡಿರ್ಬೋದು ದರ್ಶನವ್ರು 16ನೇ ತಾರೀಕು ಅವ್ರ ಆರೋಗ್ಯ ಸಮಸ್ಯೆಯಿಂದಲೇ ಅವ್ರು ಆಚೆ ಬೇಲ್ ಬಂದು ನನಗೇನೋ ಕಾಲು ನೋವು ಆ ನೋವು ಅಂತ ನೆಪಗಳು ಡೇಟ್ ಅವ್ರಿಗೆ 16ನೇ ತಾರೀಕು ಕಾಯಿಲೆ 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 ಕೋಳಿಗಳು ಇವ್ರು 16ನೇ ತಾರೀಕು ಅವರು ಬರ್ದಿದ್ದು ಕೇಳಿ. 16
16/7/1966. 66.
1966 ಟೈಮಿಂಗ್ಸು
ಟೈಮಿಂಗ್ಸ್ ಹಾಕಲಿಲ್ಲ ಗುರುಗಳೇ.
ಓಕೆ. ದಯವಿಟ್ಟು ನಿಮ್ಮ ಟೈಮಿಂಗ್ಸ್ ಹಾಕಿ. ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ. ಹೆಲ್ತ್ ಪ್ರಾಬ್ಲಮಿಗೋಸ್ಕರ ವೈದ್ಯನಾಥೇಶ್ವರನ ಟೆಂಪಲ್ ಅಂತ ಇರುತ್ತೆ ಕುಂಭಕೋಣಮಲ್ಲಿ, ಅಲ್ಲಿ ಹೋಗಿ ನೀವು ಪೂಜೆ ಮಾಡ್ಕೊಬರ್ರಿ, ತುಂಬ ಒಳ್ಳೆಯದಾಗುತ್ತೆ. ಅಲ್ಲಿ ಇತಿಹಾಸದಲ್ಲಿ ರಾಜರುಗಳು ಕೂಡ ಅಲ್ಲಿ ಇದ್ದರು, ಅಲ್ಲಿ ಪೂಜೆ ಮಾಡ್ತಾರೆ ಆರೋಗ್ಯ ಸಮಸ್ಯೆಗೆ. ಯಾರೆಲ್ಲ ನೀವು ಕಮೆಂಟ್ಸ್ ಹಾಕ್ತೀರಾ ನಿಮ್ಮ ಹೆಸರು ಜೊತೆಗೆ ಟೈಮಿಂಗ್ಸು ಡೇಟು ಹಾಕಿ, ಮತ್ತು ನೀವು ಕೇಳುವಂಥ ಪ್ರಶ್ನೆ ಕರೆಕ್ಟಾಗಿ ಹಾಕಿ. ನಿಮ್ಮ ಪುಣ್ಯ ಎಷ್ಟು ಫಾಸ್ಟಾಗಿ ಫೇಸ್ಬುಕ್ಕಲ್ಲಿ ನೀವು ಕಮೆಂಟ್ ಹಾಕ್ತೀರಾ ಅಷ್ಟು ಬೇಗ ನಿಮ್ಗೆ ಉತ್ತರವನ್ನು ಕೊಡ್ತಾಯಿದ್ದೀವಿ. ದಯವಿಟ್ಟು ಬರ್ದಿಟ್ಟು ಕೇಳಿ. ನಿಮ್ಮ ಮನೇಲಿ TV ನೋಡ್ತಾಯಿದ್ರಾ, ನಿಮ್ಮ ಫೇಸ್ಬುಕ್ ಆನ್ ಮಾಡಿ ಕೇಳಿ, ಕಮೆಂಟ್ಸ್ ಹಾಕಿ ಉತ್ತರ ಕೊಡ್ತೀನಿ.
ಓಕೆ, ಸೊ ಮತ್ತೊಬ್ಬರು ಗೀತಾ ಅಂತ ಅವರು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಸೊ ಅವರು ಮ್ಯಾರೇಜ್ ಯಾವ ಇಯರಲ್ಲಿ ಆಗಬಹುದು, ಪ್ಲಸ್ ನನ್ನ ಲಕ್ಕಿ ಟಿಪ್ಸ್ ಏನಾದರೂ ಕೊಡಿ ಗುರುಗಳೇ ಅಂತ ಕೇಳ್ಕೊತಾ ಇದ್ದಾರೆ. ಸೊ ಅವ್ರು ಹುಟ್ಟಿರೋ ದಿನಾಂಕ 22/2/2001.
22/2 2000
ಹೌದು, 1.
ಬೆಳಗ್ಗೆ 6:25ಕ್ಕೆ.
ಬೆಳಗ್ಗೆ
25.
6:25 ಬೆಳಗ್ಗೆ. ಏನವ್ರ ಹೆಸರು?
ಸೊ ಅವ್ರ ಹೆಸರು ಗೀತಾ.
ಗೀತಾ. 22ನೇ ತಾರೀಕಲ್ಲಿ ಹುಟ್ಟಿರ್ಬೇಕು. ಈ ಜಗತ್ತಲ್ಲಿ ಯಾರು ಹೆಣ್ಮಕ್ಳಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಒಪ್ಪನ್ನಪ್ಪಾಗಿ ಹೇಳ್ತಿದ್ದೀನಿ. ಈ 4, 13, 22, 30 ಇವರೆಲ್ಲ ಲವ್ವು ಅಫೇರ್ ಇಟ್ಕೋಬೇಕು. ಹೆವಿ ಫೀಲಿಂಗ್ ಕೊಡ್ತಾರೆ. ಒಂದು 100 ಜನ ಲವ್ ಮಾಡೋಷ್ಟು ಲವ್ ಮಾಡ್ತಾರೆ. ನೀವು ಚಿರಂಜೀವಿ ನೋಡಿರಿ 22ನೇ ತಾರೀಕು, ಅವ್ರು ಎಷ್ಟು ಮುದ್ದು ಮುದ್ದಾಗಿರ್ತಾರೆ, ಒಳ್ಳೆ ವೈಬ್ರೇಷನ್. ಅದೇ ಥರ ನೀವು ನೋಡಿರ್ಬೋದು ಪ್ರೇಮ್ ಅವರು ಕೂಡ ಅಷ್ಟೇ. ಪ್ರೇಮ್ ಅವರು ನಾನು ಅಬ್ಸರ್ವ್ ಹತ್ತರಿಂದ ನಾನು ನೋಡಿರೋ ಮಟ್ಟಿಗೆ ಅವ್ರು 22ನೇ ತಾರೀಕು ಸಖತ್ತಾಗಿ ಅವ್ರ ತಾಯಿ ಥರ ನೋಡ್ಕೊತಾರೆ. ರಕ್ಷಿತಾ ಮೇಡಮ್ ಅವ್ರನ್ನ ಅವ್ರ ಅಮ್ಮನ ತಾಯಿ ಥರ ನೋಡ್ಕೊತಾರೆ. ಬಾಮ್ಮ ಹೆಂಗೆ ರೋಡಿಂದ ಎಳ್ಕೊ ಬರ್ತಾರೆ, ಭಾಳ ರೋಡಲ್ಲೆಲ್ಲ ಒಂದು ಕಾರಲ್ಲಿ ಕೂತ್ಕೊಂಡಾಗ ಕರ್ಕೊ ಬಂದಾಗೆಲ್ಲ 22ಕ್ಕಿರೋ ತಾಕತ್ತದು. ಅಂದರೆ ನಿಜವಾದ ಲವ್ನ ಕೊಡೋರು ಸಿಗ್ಬೇಕು ಇವ್ರಿಗೆ. ಇವ್ರು ಸಿಕ್ಕಾಪಟ್ಟೆ ಲವ್, ಹಂಗೆ ಹೆಂಗಂದರೆ ಉದ್ಭವ ಕಾವೇರಿ ನೀರು ಉದ್ಭವ ಆದಂಗೆ ಆಗ್ತಿರುತ್ತೆ ಲವ್. ಏಯ್ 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 ನನ್ನ ಮಗನೇ ಲವ್ ಮಾಡಲ್ಲ ಬಿಡಬೇಡ ನನ್ನ ಥರ ಇರುತ್ತೆ ಅವ್ರ ವೈಬ್ರೇಷನ್ ಹಂಗಿರುತ್ತದೆ. 100% ಇವ್ರು ಬೇಕಾದ್ರೆ ಲವ್ ಮಾಡಿ ಕೂಡ ಮದುವೆ ಆಗ್ಬೋದು. ಇವ್ರ ಜಾತಕ ಸಖತ್ತಾಗಿದೆ. ಉಚ್ಚ ಶುಕ್ರ ಬೇರೆ ಮೇಡಮ್, ಇವ್ರ ಹೆಸರು ಗೀತಾ ಅಲ್ವಾ? ಖಂಡಿತಲ್ಲೂ ಗೀತಾ ನಿನ್ನ ಜಾತಕ ಸಖತ್ತಾಗಿದೆ. ಶುಕ್ರ ಉಚ್ಚಿನಾಗಿದೆ, ನೋಡೋಕೆ ತುಂಬ ಬ್ಯೂಟಿ ಆಗಿರುತ್ತೆ. 4ನೇ ಮನೇಲಿ ಗುರು ಮತ್ತು ಶನಿ ಇದನ್ನು ವಿಪರೀತ ರಾಜಯೋಗ, 5ನೇ ಮನೇಲಿ ರಾಹು. ಓದಿರೋ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಬೇಕು, ಆದರೂ ಅದನ್ನೇ ಮಾಡಿ ಸ್ವಂತ ಮನೆ ಯೋಗ ಎಲ್ಲ ಇದೆ 100%. ನಿಮ್ಮ ಜಾತಕದಲ್ಲಿ 5ನೇ ಮನೆ ಅಧಿಪತಿ ಬುಧ 8ನೇ ಮನೇಲಿದ್ದಾನೆ. ಯಾರಿಗಾರು ನಿಮ್ಮ ಫ್ಯಾಮಿಲಿ ಬೇಗ BP ಬರುತ್ತೆ, ಆದರೆ ನಿಮಗೊಂದು ಮಗು ಅಬರ್ಷನ್ ಆಗುತ್ತೆ. ಜಾತಕದಲ್ಲಿ 12ನೇ ಮನೆಯಲ್ಲಿ ಬುಧ ಗ್ರಹ ಇದ್ದಾಗ ಚಂದ್ರನ 12ನೇ ಮನೇಲಿ ಇರೋದು ಒಳ್ಳೇದು. ಭಾಳ ವೈಬ್ರೇಷನ್ ಇರೋ ಊರಿಂದ ಬೇರೆ ಊರಿಗೆ ಹೋಗ್ಬೇಕು, ಟ್ರಿಪ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಕೋಟ್ಯಾಧೀಶ್ಪುರ ಜಾತಕ ನೀನು ಸಖತ್ತಾಗಿರ್ತೀಯ. ನಿನ್ನ ಲೈಫಲ್ಲಿ ತುಂಬ 2027ರಿಂದ ಮುಟ್ಟಿದ್ದೆಲ್ಲ ಚಿನ್ನ. ನಿನ್ನ ಜಾತಕ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗುತ್ತೆ ಗೀತಾ ಅವರೇ. ಸಖತ್ ರಾಜೋಗ ಜಾತಕ.
ಓಕೆ, thank you ಗುರುಗಳೇ. ಸೊ ಕೃಷ್ಣ ಅಂತ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, 19/9/1991. ಸೊ 1 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ ಹುಟ್ಟಿರೋದು. ಸೊ ಅವರು ಗುರುಗಳೇ ಮನೆ ಮತ್ತು ಮದುವೆ ಬಗ್ಗೆ ದಯವಿಟ್ಟು ಹೇಳಿ ಅಂತ ಕೇಳ್ಕೊತಾ ಇದ್ದಾರೆ.
ಹೇಳಿ ಅವ್ರ ಎಷ್ಟು ಏನು ಡೇಟು?
9/1991. 91.
19/9/1991. ಟೈಮಿಂಗ್ಸು
1 ಗಂಟೆ ಮಧ್ಯಾಹ್ನ.
1 ಗಂಟೆ ಅಷ್ಟೇನಾ? ಪರ್ಫೆಕ್ಟು.
ಹಾಂ,
ಮಧ್ಯಾಹ್ನ. ಮಂಜು ಅಲ್ವಾ?
ಹೌದು.
ಏನವ್ರ ಪ್ರಶ್ನೆ ಮಂಜು ಅವ್ರದ್ದು?
ಮನೆ ಮತ್ತು ಮದುವೆ ಬಗ್ಗೆ ಕೇಳ್ತಾ ಇದ್ದಾರೆ.
ಓಹೋ, ಭಾಳ ಒಳ್ಳೆಯದು. ಮನೆ ಮತ್ತು ಮದುವೆ
ಹೌದು.
ಭಾಳ ಮಿರಾಕಲ್. ಲಗ್ನದಲ್ಲಿ ರಾಹು ಇದ್ದಾರೆ. ನೀವು ಬೇರೆ ಕ್ಯಾಸ್ಟನ್ನು ಏನಾದ್ರು ಮದುವೆ ಆದರೆ ತುಂಬ ಬೆಟರ್ ಅನ್ಸುತ್ತೆ. ಸೇಮ್ ಕ್ಯಾಸ್ಟ್ ಹಾಕಿದ್ದು ನಾನು ಇವಾಗ ಬರೋಕ್ಕಿಂತ ಮುಂಚೆ ಲೈವಲ್ಲಿ ಯಾಕೆ ಇಷ್ಟು ಲೇಟ್ ಆಯಿತು ಅಂದರೆ ಒಂದೆರಡು ಜಾತಕನ ಅದೇ ಥರ ಇತ್ತು. ಬರೋ ಟೈಮ್ ಇನ್ನು ಏನಪ್ಪ ಇವ್ರಿಗೆ ಸ್ಲೋವಾಗಿ ಹೇಳಿದ್ರೆ ವರ್ಕ್ ಆಗಲ್ಲ ಅಂತೇಳಿ ಇದ್ದಿದ್ದಂಗೆ ಹೇಳ್ತಿದ್ದೆ. ಜುಮ್ ಅನ್ನೋದು ಅವ್ರಿಗೆ ನಾನು ಹೇಳ್ತಾಯಿದ್ರೆ ಓಪನ್ ಅಪ್ಪಾಗಿ ಹೇಳ್ತಿದ್ದೆ. ಪಕ್ಕಾ ಲೋಕಲ್ ನನ್ನ ಮಗ ಹೆಂಗೆ ಹೇಳ್ತಾನೆ ಜ್ಯೋತಿಷನ ಹಂಗೆ ಹೇಳ್ತಾ ಇದ್ದೆ. ಕಳೆದೋಗ್ಬೇಕಾಯ್ತು, ನನಗೆ ಭಯ ಆಗೋದು. ಅವ್ರಿಗೆ ಓಪನ್ ಆಗಿ ಕೇಳಿದೆ, ಹಿಂಗೆಲ್ಲ ಇರಬೇಕು, ಇದ್ದೀರೇನ್ರಿ? ಹ್ಞೂ ಇದ್ದೀವಿ ಅನ್ನೋ ಥರ. 100% ಎರಡನೇ ಮೇಲೆ ಚಂದ್ರ ಮತ್ತು ಶನಿ ಇದೆ. ನೀವು ಯಾವ ಥರ ಕುಡಿಯೋದು ಕಲ್ತ್ರೆ ನಿಮ್ಮ ಲೈಫ್ ಹಾಳಾಗಿ ಹೋಗ್ತೀರ 100%. ನಿಮ್ಮ ಹೃದಯ ಕೆರ್ಕಂದು ಪರ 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 ಡಾಕ್ಟರ್ ಚೆಕ್ ಮಾಡಿ ಮಾತ್ರೆ ನುಂಗ್ಸಿ ನಿಮ್ಮನ್ನ ಸಾಯಿಸ್ಬಿಡ್ತಾನೆ. ದಯವಿಟ್ಟು ಕುಡಿಯೋದು ಬಿಡಿ, ಏನಾದ್ರು ಕಲ್ತ್ರೆ ಮುಂದಕ್ಕೆ ಕಲಿಬೇಡಿ. ನಿಮಗೆ ಕೇತು ಗ್ರಹ ಇದ್ದಾನೆ, ಬೇರೆ ಕ್ಯಾಸ್ಟನ್ನ ಯಾರಾದ್ರು ಲವ್ ಮಾಡಿ ಮದುವೆ ನಿಮ್ಮ ಪರ್ಸ್ನಲ್ಲು.
ನಿಮಗೆ ಗುರು ಮತ್ತು ಬುಧ ಗ್ರಹ ಇದ್ದಾನೆ, ವಿಪರೀತ ರಾಜಯೋಗ ಅಂತ ಹೇಳ್ತೀವಿ. ಏನಾದ್ರು ನಿಮ್ಮ ತಂದೆ ಮನೆ ಕಡೆಯಿಂದ ನಿಮ್ಗೆ ಏನಾದ್ರು ಒಳ್ಳೇದಾಗುತ್ತೆ. ಮನೆ ಖಂಡಿತಲ್ಲೂ ಕೂಡ ಕಟ್ಟೆ ಕಟ್ತೀರ, ಭಾಳ ವೈಬ್ರೇಷನ್. ನೀವು ಮಕರ ರಾಶಿ, ಮಕರ ರಾಶಿಗೆಲ್ಲ ಟೈಮ್ ಚೆನ್ನಾಗಿಲ್ಲ ಅಂತ ನಾನು ಒನ್ ಆ್ಯಂಡ್ ಓನ್ಲಿ aryavardhan ಒಬ್ಬನೇ ಹೇಳ್ತೇನೆ ನೋಡಿ. ದರ್ಶನ್ ಅವ್ರಿಗೆ ಅದ್ಯಾವುದೋ ಸ್ವಿಟ್ಜರ್ಲ್ಯಾಂಡ್ ಕೇಳಿದರು, ಐ ಯಾನೇ ಕಟ್ಟಾಕಿದ್ದು ನಡೆಯೋಕ್ಕಾಗಲ್ಲ ಹಂಗೆಲ್ಲ ಹೇಳಿದ್ರು. ನೀವು ಆ ಡೈಲಾಗೆಲ್ಲ ಕೇಳಬೇಕು, ರಿಯಲಾಗಿ ಸಿನಿಮಾದಲ್ಲಿ ಪರ್ಸ್ನಲಾಗೂ ಟಿವಿಲಿ ಹೇಳ್ತಾಯಿದ್ರು. ಆದರೆ ಇವತ್ತು ಹಂಗಾಗುತ್ತಾ? ಕೊಡಲ್ಲ ಸ್ವಾಮಿ, ನೀವು ಬ್ಯಾಂಕಾಗಿ ಹೋಗಿ ಅಂತಂದರು. ಯಾಕಂತಾರೆ ಮಕರ ರಾಶಿ ಯಾಕೆ ಇವತ್ತು 16ನೇ ತಾರೀಕು ಅವ್ರು ಹುಟ್ಟಿರೋದು, ಈ ತಿಂಗಳು 7ನೇ ತಿಂಗಳು, ಎಲ್ಲ ಕಡೆ ಬಸ್ಟ್ ಬಸ್ಟ್ ಬಸ್ಟ್. ಇವತ್ತು ನೋಡಿದ್ರೆ 4 and 2 combination total ಮಾಡಿದ್ರೆ 2 ಬರುತ್ತೆ. ಚೆನ್ನೈಲಿ ತಮಿಳ್ನಾಡಲ್ಲಿ ಬೆಳಗ್ಗೆ 4 ರೈಲಲ್ಲಿ ಆಯಲ್ ಕತ್ತಿ ಉರಿತಾ ಇದೆ. ಬರ್ದಿರ್ ಕೇಳಿ, ಲೈಫಲ್ಲಿ ಸಿನಿಮಾದಲ್ಲಿ ಡೈಲಾಗ್ ಹೊಡೆದಂಗೆ ಸಿನಿಮಾದಲ್ಲಿ ಹೇಳ್ದಂಗೆಲ್ಲ ಲೈಫಲ್ಲಿ ಯಾರ ಕೈಲೂ ಬದುಕಾಗಲ್ಲ. ಅದಕ್ಕೆ ಅಣ್ಣವ್ರು ಯಾವುದೂ ಮಾತಾಡ್ತಿರಲ್ಲ. ಬರ್ದಿರ್ ಕೇಳಿ, ನನ್ನ ಲೈಫಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ಕೂಡ ಇದನ್ನು ಸಬ್ಜೆಕ್ಟಾಗಿ ಹೇಳ್ತೀನಿ. ನೀವು ಮನೆ ಒಳ್ಳೆ ಮನೆ ಕಟ್ತೀರಾ, ಅದ್ಭುತವಾದ ಮನೆ ಕಟ್ತೀರಾ, ಊಹೆ ಕೂಡ ಮಾಡೋಕ್ಕಿಲ್ಲ ಅಂತ ಒಂದು ಮನೆ ಕಟ್ತೀರಾ. ನಿಮ್ಗೆ ರಾಹು ಭಾಳ ಪವರ್ಫುಲ್ ಆಗಿದೆ ಲಗ್ನದಲ್ಲಿ. ನೀವು ಸಖತ್ ಬೇಗ ಮನೆ ಕಟ್ಬೇಕಾ, ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಹೋಗಿ ರಾಹು ಟೆಂಪಲ್ನ ಅತಿ ಹೆಚ್ಚು ಆರಾಧನೆ ಮಾಡಿ. ನಿಮ್ಮ ಲೈಫಲ್ಲಿ ಗುರು ಮತ್ತು ಬುಧ ತಾಂಡವಾಡ್ತಾ ಇದ್ದಾನೆ. ಒಂದು ಪಚ್ಚೆ ಒಂದು ಕನಕ ಪುಷ್ಯರಾಗನ ಹಾಕಿ ಸಖತ್ ಲಕ್ಕನ ಕೊಡುತ್ತೆ. ಮಿನಿಮಮ್ ಒಂದು ಪಚ್ಚೆ ನಿಮ್ಮ ಸಿಕ್ಕಾಬಟ್ಟೆ, ನಿಮ್ಗೆ ಗೊತ್ತಿಲ್ಲ ಮೇಡಮ್ ಪಚ್ಚೆ ಅಂದರೆ ಏನಂತ ತಿಳ್ಕೊಬಿಡ್ತಾರೆ. ಗ್ರೀನ್ ಪಾಕಿಸ್ತಾನ್ ಪಚ್ಚೆ ಮಿನಿಮಮ್ ಒಂದು 3 ಕ್ಯಾರೆಟ್ ಹಾಕ್ತಾರೆ, 10 ಲಕ್ಷ ಆಗುತ್ತೆ. ಯಾರು ಹಾಕೋಕ್ಕಲ್ಲ. ನಾರ್ಮಲಾಗಿ ನೀವು ಬೇರೆ ನಮ್ಮೂರಲ್ಲಿ ಸಿಗೋಂಥ 10,000 ರೂಪಾಯಿ ಕ್ಯಾರೆಟ್, 20,000 ರೂಪಾಯಿ ಕ್ಯಾರೆಟ್ ನೀವು ಹಾಕ್ಬೋದು. ಕನಕ ಪುಷ್ಯರಾಗ ಇವೆರಡೂ ಹಾಕಿ.